ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಹಾಗೂ ಇತರ ಇಪ್ಪತ್ತೊಂಬತ್ತು ಜನ ಕನ್ನಡ ಕಾರ್ಯಕರ್ತರನ್ನ ಹದಿನಾಲ್ಕು ದಿವಸಗಳ ಕಾಲ ನ್ಯಾಯಾಂಗ ಬಂಧನ ಮಾಡಿದ್ದು ಖಂಡನೀಯ. ಕೂಡಲೇ ಎಲ್ಲರನ್ನ ಬಿಡುಗಡೆಗೊಳಿಸಬೇಕು ಅಂತ ಆಗ್ರಹಿಸಿ ಕರವೇ ತಾಲೂಕು ಘಟಕದಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದ್ರು. ಬೈಲಹೊಂಗಲದಲ್ಲಿ ಜಿಲ್ಲಾ ಸಂಚಾಲಕ ಶಿವಾನಂದ್ ಕೊಲಕಾರ, ನಗರ ಘಟಕ ಅಧ್ಯಕ್ಷ ಶಿವಾನಂದ ಕುರಬೇಟ ಮಾತನಾಡಿ, ಕನ್ನಡ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಿರೋದು ಖಂಡನೀಯ. ಸದಾ ನಾಡು ನುಡಿ ಜಲಕ್ಕಾಗಿ ಹೋರಾಟ ನಡೆಸುತ್ತಿರುವಂತವರನ್ನ ಬಂಧಿಸಿರೋದು ಕನ್ನಡ ನಾಡಿಗೆ ಮಾಡಿದ ದ್ರೋಹವಾಗಿದೆ ಅಂತ ಹೇಳಿದ್ರು. ಇನ್ನು ಕಿರಣ ಬೆಳಗಾವಿ ಮಠ, ಸೋಮು ತೊಟಗಿ, ಸೋಯಿಬಾ ಸಂಗುಳ್ಳಿ, ಸಲ್ಮಾನ ಮಣಿಯಾರ, ಪಿಂಟು ಕುದ್ರಿ, ವಿಜಯ ತಿವಾರಿ, ಶುಹಿಲಾ ಬಾಗೇವಾಡಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಜರಿದ್ದರು. Sudarshan, N K S T V four, Bailhongal.
ಶಾಂತಿ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ.
ಹೋರಾಟಗಾರರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಬೇಕೇ ಬೇಕು, ನ್ಯಾಯ ಬೇಕು.
ಸಮರಸಿಂಹ ಟಿ ಎನ್ ನಾರಾಯಣಗೌಡರನ್ನ ಬಂಧಿಸಿರುವಂಥದ್ದನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಬೈಲಹೊಂಗಲ ತಾಲೂಕಾ ಘಟಕ ಇವತ್ತು ಬೈಲಹೊಂಗಲದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ನಾಡು ನುಡಿ ಗಡಿಗೋಸ್ಕರ ಹೋರಾಡ್ತಾ ಇದ್ದೇವೆ, ನಮ್ಮ ಸ್ವಂತಕ್ಕಾಗಿ ಹೋರಾಡ್ತಾ ಇಲ್ಲ. ಇವತ್ತು ನಾಡಿನ ವಿಷಯ ಬಂದಾಗ, ಕನ್ನಡಕ್ಕೆ ವಿಷಯ ಅನ್ಯಾಯ ಆದಾಗ ನಾವೆಲ್ಲರೂ ಸಿಡಿದೆದ್ದು ಹೇಳುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ನಾರಾಯಣಗೌಡರು ತಮ್ಮ ಮನೆಗಾಗಿ ಕೆಲಸ ಮಾಡ್ತಾ ಇಲ್ಲ, ಇವತ್ತು ಅವರು ನಾಡಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಂದು ನಾಡಿಗಾಗಿ ಕೆಲಸ ಮಾಡುವಂಥವರನ್ನ ಈ ರಾಜ್ಯ ಸರ್ಕಾರ ಬಂಧನ ಮಾಡ್ತದೆ ಅಂತಂದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಬರಬೇಕು, ಈ ಸರ್ಕಾರಕ್ಕೆ ನಾಚಿಕೆ ಬರಬೇಕು, ಅಧಿಕಾರಿಗಳಿಗೆ ನಾಚಿಕೆ ಬರಬೇಕು. ಯಾಕಂದ್ರೆ ಅಧಿಕಾರಿಗಳು ಮಾಡುವಂಥ ಕೆಲಸವನ್ನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಮಾಡ್ತಾ ಇದ್ದಾರೆ. ಆ ನಾರಾಯಣಗೌಡರು ಮಾಡುವಂಥ ಒಂದು ಹೋರಾಟವನ್ನ ಹತ್ತಬೇಕು, ಇವತ್ತು ಕನ್ನಡಿಗರನ್ನ ಹತ್ತಬೇಕು ಅನ್ನುವಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರಕ್ಕೆ ಮುಂದಿನ ದಿನದಲ್ಲಿ ಬರುವಂಥ ಎಲೆಕ್ಷನ್ನಲ್ಲಿ ತಕ್ಕ ಉತ್ತರವನ್ನು ಕೊಡುವಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತೈತಿ. ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟವನ್ನ ಹಮ್ಮಿಕೋತೇವೆ ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ಕೋತೀನಿ.
ಈಗ ಪೊಲೀಸರು ಈಗ ನಾರಾಯಣಗೌಡರನ್ನ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಹೋರಾಟ ಮುಂದುವರಿತಾ?
ಇದೇ ರೀತಿ ಮುಂದಿನ ದಿನಗಳಲ್ಲಿ ಈ ಬೈಲಹೊಂಗಲ ತಾಲೂಕಲ್ಲ, ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆ ಹಾಗೂ ಎರಡು ನೂರ ಇಪ್ಪತ್ನಾಲ್ಕು ತಾಲೂಕಿನಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಇದೇ ರೀತಿ ಹೋರಾಟವನ್ನು ಹಮ್ಮಿಕೋತೈತಿ. ಚಳವಳಿ ಮಾಡ್ತೇವಿ, ಜೈಲಿಗೆ ಹಾಕೋಕೆ ನಾವು ರೆಡಿ ಇದೀವಿ. ನೀವು ಕೇಸ್ ಹಾಕಕ್ಕೆ ರೆಡಿ ಆಗ್ರಿ, ಬೇಕಾದಷ್ಟಿದ್ರು ನಾವು ಜೈಲಿಗೆ ಹೋಗಕ್ಕೆ ರೆಡಿ ಇದೀವಿ. ಕನ್ನಡ ಉಳಿಬೇಕು, ಕನ್ನಡವನ್ನು ಬೆಳೆಸುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತೈತಿ.
ಈ ಅಂಗಡಿ ಮುಂಗಟ್ಟುಗಳಿಗೆ ಕನ್ನಡವನ್ನು ಬಳಸದಿದ್ದರೆ ಮುಂದಿನ ಹೋರಾಟ ನಿಮ್ದು ಏನು ಮಾಡ್ತೀರಿ ಸರ್?
ಮುಂದಿನ ದಿನಗಳಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕಾರಿಗಳಿಗೆ ನೇರ ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ಸರ್ಕಾರದ ಆದೇಶ ಇದೆ, ಅರವತ್ತು ಪರ್ಸೆಂಟ್ ಕನ್ನಡವನ್ನು ಬಳಸಬೇಕಂತೇಳಿ ಆದೇಶ ಇದೆ. ಈ ಆದೇಶವನ್ನು ಪಾಲನೆ ಮಾಡಬೇಕಾಗಿರೋದು ಅಧಿಕಾರಿಗಳು. ಅಧಿಕಾರಿಗಳು ನೀವೊಂದು ಲೈಸೆನ್ಸ್ ಕೊಡ್ತಿರ್ತೀರಿ, ಒಂದು ಮಾಲ್ಗೆ ಪರ್ಮಿಷನ್ ಕೊಡ್ತಿರ್ತೀರಿ, ನೀವು ಅವಾಗ ಯಾಕೆ ಅವ್ರನ್ನ ಕೇಳಂಗಿಲ್ಲ? ಅರವತ್ತು ಪರ್ಸೆಂಟ್ ಯಾಕೆ ನೀವು ಉಪಯೋಗ ಮಾಡಲಿಲ್ಲ ಅಂತ ಕೇಳ್ಬೇಕು ಅವ್ರನ್ನ. ಅದನ್ನು ಮಾಡದೇ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಬೋರ್ಡ್ಗಳನ್ನ ಕಿತ್ತೊಗೆಯುವಂಥ ಕೆಲಸ ಮಾಡ್ತೀವಿ.
ಈಗ ರಾಜಕೀಯ ವ್ಯಕ್ತಿಗಳಕ್ಕಿಂತ ಹೆಚ್ಚಿಗೆ ಪೊಲೀಸರನ್ನು ರಕ್ಷಣಾ ವೇದಿಕೆ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಾರಂತ, ಅದು ನಿಜಾನ?
ಇವತ್ತು ಪೊಲೀಸ್ ಇಲಾಖೆ ನಾವು ಮನವಿ ಮಾಡ್ಕೋತಾ ಇದ್ದೇವೆ. ಇವತ್ತು ಪೊಲೀಸ್ ಇಲಾಖೆಗೆ ನಾವು ವಿಶೇಷವಾಗಿ ಒಂದು ಮನವಿ ಮಾಡ್ಕೋದು ಏನಂತಂದ್ರೆ, ಇವತ್ತು ಕನ್ನಡ ನಾಡು ನುಡಿ ಗಡಿಗೋಸ್ಕರ ಹೋರಾಡ್ತಾರೋರು ಯಾರಾದರೂ ಇದ್ದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ. ದಯವಿಟ್ಟು ನಮ್ಮ ಶಾಂತಿಯನ್ನು ನೀವು ಅಸ್ತ್ರವನ್ನು ಮಾಡಬೇಡ್ರಿ. ಮುಂದಿನ ದಿನಗಳಲ್ಲಿ ನಾವು ಏನಾದರೂ ಎಲ್ಲವನ್ನು ಬಿಟ್ಟು ಏನು ಬಂದು ಅಂದರೆ, ಈ ಶಾಲನ್ನು ತೆಗೆದು ಬಂದು ಅಂದರೆ ನಾವು ಒಬ್ಬರು ಹೋರಾಟಗಾರರಿದ್ದೇವೆ, ನಾವೆಲ್ಲಕ್ಕೂ ಬದ್ಧರಾಗಿದ್ದೇವೆ ಅಂತ ಹೇಳಕ್ ಬಯಸ್ತೀವಿ.
ಇವತ್ತಿನ ದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀಮಾನ್ಯ ನಾರಾಯಣಗೌಡರನ್ನು ಒಬ್ಬ ಕನ್ನಡ ಪರ ಹೋರಾಟಗಾರರು ಈ ಒಂದು ಸಂದರ್ಭದಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ, ಕನ್ನಡ ನೆಲ ಜಲ ರಕ್ಷಣೆ ಭಾಷೆ ಬಗ್ಗೆ ಕನ್ನಡಿಗರು ಕರ್ನಾಟಕದಲ್ಲಿ ಹೋರಾಟ ಮಾಡುವಂತ ಸಂದರ್ಭದಾಗ ಇಂಥ ಒಂದು ಭ್ರಷ್ಟ ರಾಜ್ಯ ಸರ್ಕಾರ ಬಂಧನ ಮಾಡಿ ಇದು ಒಂದು ನಾಚಿಕೆಗೇಡಿನ ಸಂಗತಿ. ಇದು ಕರ್ನಾಟಕದಲ್ಲಿ ಕನ್ನಡಿಗರೇ ಸಾವಿರ ಆಗಿರ್ಬೇಕು ಅಂತ ವಿಷಯದಾಗ ಕನ್ನಡಿಗರಿಗೆ ಬೆಲೆ ಇಲ್ಲ. ಇಲ್ಲಿ ಕನ್ನಡ ನಾಮಫಲಕ ಬಳಸ್ರಿ ಅಂತಂದ್ರೆ ನಮ್ಮ ತಪ್ಪ? ಕನ್ನಡ ನಾಮಫಲಕ ಬಳಸಿದ್ರೆ ನಮ್ಮ ತಪ್ಪ? ಆ ಮೂರು ಸಾವಿರ ಇತಿಹಾಸ ಇದ್ದಂತ ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಭಾಷೆಗೆ ಕರ್ನಾಟಕದಲ್ಲಿ ಪ್ರಾಮುಖ್ಯತೆ ಇಲ್ಲ. ಭ್ರಷ್ಟ ಅಧಿಕಾರಿಗಳ ಕಡೆಯಿಂದ ಕಡೆಗಣಿಸದ ಆಗಿದ್ದಕ್ಕನ ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತಾವು. ಇದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾಚಿಕೆಗೇಡಿನ ಸಂಗತಿ ಇದು. ಇದಕ್ಕಾಗಿ ದಯಮಾಡಿ ಹೇಳ್ತಾವು, ಈಗೂ ಕಾಲು ಮಿಂಚಿಲ್ಲ, ಇನ್ನೂ ಎರಡರಿಂದ ಮೂರು ದಿನ ಗಡು ಕೊಡ್ತಾವು. ಎಲ್ಲಾನು ಕನ್ನಡ ನಾಮಫಲಕ ಮಾಡ್ರಿ. ನೀವು ಎಷ್ಟ ಕೇಸ್ ಮಾಡ್ರಿ, ಏನ ಮಾಡ್ರಿ, ನಮ್ಮನ್ನು ಬಂಧನ ಹಾಕ್ರಿ. ನಾ ಯಾವ ಕೇಸಿಗೂ ಅನ್ಸುಲ್ಲ ಮಟ್ಟುದಿಲ್ಲ. ನಮ್ಮ ಹೋರಾಟ ಅಂತೂ ಇದು ಸಾಗರೋಪಾದಿ ನಡೀದನ. ಎಷ್ಟು ಹೋರಾಟಗಾರ ನೀವು ಬಂಧನ ಮಾಡೋದ್ರಿ, ಎಷ್ಟು ದಿನ ಇಡೋದ್ರಿ ನೀವು ಕಾನೂನು ಚೌಕಟ್ಟೊಳಗೆ? ನಮಗಂತೂ ಅನ್ಯಾಯ ಆಗೈತಿ. ಅನ್ಯಾಯ ಇದಕ್ಕೆ ನಾವು ಈಗ ರಸ್ತೆಗಳಿಗೆ ಬೀದಿ ಹೋರಾಟ ಮಾಡ್ತಾವು. ಏನ ಬರ್ಲಿ ಒಗ್ಗಟ್ಟಾಗಿದಾವು. ಎಷ್ಟು ದಿನ ನಮ್ಮನ್ನು ಬಂಧನ ಮಾಡ್ತಾರೆ ಮಾಡ್ರಿ, ಯಾವ ಕೇಸ್ ಹಾಕ್ತಾರೆ ಹಾಕ್ರಿ. ನಾವು ಹೋರಾಟ ಮಾಡೋರ್ನ, ಕನ್ನಡ ಉಳ್ಸೋರ್ನ, ಕನ್ನಡ ಬೆಳೆಸೋರ್ನ. ಇನ್ನು ನಾಲ್ಕೈದು ದಿನದಾಗ ಬೈಲಹೊಂಗಲ್ ನಗರ ಮತ್ತು ತಾಲೂಕದಾಗ ನಾಮಫಲಕಗಳು ಆಗ್ಲಿಲ್ಲ ಅಂತಂದ್ರೆ ನೀವು ಯಾವ ಅಧಿಕಾರಿಗಳು ಕರ್ಕೊಂಬಂದು ಏನ್ ಕೇಸ್ ಮಾಡಿ ಕೇಸ್ ಮಾಡಿ ಒಳಗಾಗ್ತಾರಲ್ಲ ಹಾಕ್ರಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ? ಕನ್ನಡ ಬಳಸಿದರೆ ಶಾಂತಿ, ಕನ್ನಡ ಬಳಸಿದರೆ ಶಾಂತಿ. ನಾರಾಯಣಗೌಡರನ್ನು ಬಂಧಿಸಿದ ಲುಚ್ಚ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ನಾರಾಯಣಗೌಡರನ್ನು ಬಂಧಿಸಿದ ಲುಚ್ಚ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.